ಸ್ನೇಹಿತರೆ ನಮಸ್ಕಾರ, ಹೇಗಿದ್ದೀರಾ ಸ್ನೇಹಿತರೆ? siddaramaiah ಮತ್ತು ಡಿಕೆ.ಶಿವಕುಮಾರ್ ಇವರಿಬ್ಬರಲ್ಲಿ ಯಾರು ಉತ್ತಮ? ಯಾವ ವಿಚಾರಗಳಲ್ಲಿ siddaramaiah ಮುಂದಿದ್ದಾರೆ, ಯಾವ ವಿಚಾರಗಳಲ್ಲಿ ಡಿಕೆ.ಶಿವಕುಮಾರ್ ಮುಂದಿದ್ದಾರೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ಈ ವಿಡಿಯೋವನ್ನ ಕೊನೆವರೆಗೂ ಮಿಸ್ ಮಾಡದೆ ನೋಡಿ. ಸ್ನೇಹಿತರೆ, siddaramaiahನವರಿಗೆ ಎಪ್ಪತ್ತೇಳು ವರ್ಷ, ಡಿಕೆ.ಶಿವಕುಮಾರ್ ಅವರಿಗೆ ಅರವತ್ಮೂರು ವರ್ಷ. ಡಿಕೆ.ಶಿವಕುಮಾರ್ಗಿಂತ siddaramaiah ಹದಿನಾಲ್ಕು ವರ್ಷ ದೊಡ್ಡವರು. siddaramaiah ಬಿಎಸ್ಸಿ ಮತ್ತು ಎಲ್ಎಲ್ಬಿ ಪದವಿಗಳನ್ನು ಪಡೆದಿದ್ದಾರೆ. ಡಿಕೆ.ಶಿವಕುಮಾರ್ ಎಂಎ ಸ್ನಾತಕೋತ್ತರ ಪದವಿ ಪಡೆದಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯಲ್ಲಿ siddaramaiah ನಲವತ್ತಾರು ಸಾವಿರದ ನೂರ ಅರವತ್ಮೂರು ಓಟುಗಳಿಂದ ಗೆದ್ದಿದ್ದಾರೆ. ಡಿಕೆ.ಶಿವಕುಮಾರ್ ಬರೋಬ್ಬರಿ ಒಂದು ಲಕ್ಷದ ಇಪ್ಪತ್ಮೂರು ಸಾವಿರದ ತೊಂಬತ್ತೆರಡು ಓಟ್ಗಳಿಂದ ಗೆದ್ದಿದ್ದಾರೆ. ಇದರಲ್ಲಿ ಹೆಚ್ಚು ಅಂತರದ ಗೆಲುವು ಡಿಕೆ.ಶಿವಕುಮಾರ್ ಅವರದ್ದು. siddaramaiah ಸಾವಿರದ ಒಂಬೈನೂರ ಎಂಬತ್ತರಿಂದ ಚುನಾವಣಾ ರಾಜಕೀಯದಲ್ಲಿದ್ದಾರೆ. ಒಂಬತ್ತು ಬಾರಿ ಎಂಎಲ್ಎ, ಹಲವು ಬಾರಿ ಮಂತ್ರಿ ಮತ್ತು ಎರಡು ಬಾರಿ karnataka ದ ಸಿಎಂ ಆಗಿದ್ದಾರೆ. ಒಟ್ಟು ನಾಲ್ಕು ಬಾರಿ ಸೋಲು ಕಂಡಿದ್ದಾರೆ. ಡಿಕೆ.ಶಿವಕುಮಾರ್ ಅವರು ಸಾವಿರದ ಒಂಬೈನೂರ ಎಂಬತ್ತೈದರಿಂದ ಚುನಾವಣಾ ರಾಜಕೀಯದಲ್ಲಿದ್ದಾರೆ. ಎಂಟು ಬಾರಿ ಎಂಎಲ್ಎ ಮತ್ತು ಐದು ಬಾರಿ ರಾಜ್ಯ ಸರ್ಕಾರದಲ್ಲಿ ಮಂತ್ರಿಯಾಗಿದ್ದಾರೆ. ಇವರು ಎರಡು ಬಾರಿ ಸೋಲನ್ನು ಕಂಡಿದ್ದಾರೆ. siddaramaiahನವರ ವಿರುದ್ಧ ಹದಿಮೂರು ಕೇಸುಗಳು ಇವೆ. ಡಿಕೆ.ಶಿವಕುಮಾರ್ ಅವರ ವಿರುದ್ಧ ಹತ್ತೊಂಬತ್ತು ಕೇಸುಗಳು ಇವೆ. siddaramaiahನವರ ಪತ್ನಿಯ ಹೆಸರು ಪಾರ್ವತಿ. ಇವರಿಗೆ ಇಬ್ಬರು ಮಕ್ಕಳು, ಡಾಕ್ಟರ್ ಯತೀಂದ್ರ ಮತ್ತು ರಾಕೇಶ್. ಡಿಕೆ.ಶಿವಕುಮಾರ್ ಪತ್ನಿ ಹೆಸರು ಉಷಾ. ಇವರಿಗೆ ಮೂವರು ಮಕ್ಕಳು, ಐಶ್ವರ್ಯ, ಆಭರಣ ಮತ್ತು ಆಕಾಶ್. siddaramaiah ಕುಟುಂಬದ ಬಳಿ ಬರೋಬ್ಬರಿ ಒಂದು ಪಾಯಿಂಟ್ ಐದು ಕೆಜಿ ಚಿನ್ನ ಇದೆ. ಇದರ ಮೌಲ್ಯ ಅಂದಾಜು ತೊಂಬತ್ತು ಲಕ್ಷ. ಡಿಕೆ.ಶಿವಕುಮಾರ್ ಕುಟುಂಬದ ಬಳಿ ಬರೋಬ್ಬರಿ ಏಳು ಪಾಯಿಂಟ್ ಐದು ಕೆಜಿ ಚಿನ್ನ ಮತ್ತು ಐನೂರ ಇಪ್ಪತ್ತು ಗ್ರಾಂ ವಜ್ರ ಇದೆ. ಇದರ ಮೌಲ್ಯ ಸುಮಾರು ಎರಡು ಪಾಯಿಂಟ್ ಎಂಬತ್ತೈದು ಕೋಟಿ. siddaramaiah ಕುಟುಂಬದ ಬಳಿ ಹನ್ನೆರಡು ಕೆಜಿ ಬೆಳ್ಳಿ ಇದೆ. ಇದರ ಮೌಲ್ಯ ಏಳು ಪಾಯಿಂಟ್ ಐದು ಲಕ್ಷ. ಡಿಕೆ.ಶಿವಕುಮಾರ್ ಕುಟುಂಬದ ಬಳಿ ನಲವತ್ತೆರಡು ಕೆಜಿ ಬೆಳ್ಳಿ ಇದೆ. ಇದರ ಮೌಲ್ಯ ಹತ್ತು ಲಕ್ಷ. siddaramaiahನವರ ಹೆಸರಿನಲ್ಲಿ ಇನೋವಾ ಕ್ರಿಸ್ಟ್ ಕಾರು ಇದೆ. ಇದರ ಮೌಲ್ಯ ಇಪ್ಪತ್ತೆಂಟು ಲಕ್ಷ. ಡಿಕೆ.ಶಿವಕುಮಾರ್ ಹೆಸರಿನಲ್ಲಿ ಕ್ವಾಲಿಸ್ ಕಾರು ಇದೆ. ಇದರ ಮೌಲ್ಯ ಎಂಟು ಲಕ್ಷ. siddaramaiah ಕುಟುಂಬದ ಬಳಿ ಎರಡು ಮನೆಗಳಿವೆ. ಇದರ ಮೌಲ್ಯ ಆರು ಕೋಟಿ. ಡಿಕೆ.ಶಿವಕುಮಾರ್ ಕುಟುಂಬದ ಬಳಿ ಇಪ್ಪತ್ತೈದು ಮನೆ ಅಥವಾ ಪ್ಲಾಟ್ಗಳಿದಾವೆ. ಇದರ ಮೌಲ್ಯ ಎಂಬತ್ನಾಲ್ಕು ಕೋಟಿ. siddaramaiah ಕುಟುಂಬದ ಬಳಿ ಎಂಟು ಪಾಯಿಂಟ್ ಐದು ಎಕರೆ ಕೃಷಿ ಜಮೀನು ಇದೆ. ಇದರ ಮೌಲ್ಯ ಒಂದು ಪಾಯಿಂಟ್ ಇಪ್ಪತ್ತೊಂಬತ್ತು ಕೋಟಿ. ಡಿಕೆ.ಶಿವಕುಮಾರ್ ಕುಟುಂಬದ ಬಳಿ ನೂರ ಇಪ್ಪತ್ತಾರು ಎಕರೆ ಕೃಷಿ ಜಮೀನು ಇದೆ.
ಇದರ ಮೌಲ್ಯ ಮೂವತ್ತು ಪಾಯಿಂಟ್ ಎಂಬತ್ನಾಲ್ಕು ಕೋಟಿ. siddaramaiah ಕುಟುಂಬದ ಬಳಿ ಒಂದು ವಾಣಿಜ್ಯ ಕಟ್ಟಡ ಇದೆ. ಇದರ ಮೌಲ್ಯ ಏಳು ಪಾಯಿಂಟ್ ಮೂವತ್ಮೂರು ಕೋಟಿ. ಡಿಕೆ ಶಿವಕುಮಾರ್ ಕುಟುಂಬದ ಬಳಿ ಮೂವತ್ತು ವಾಣಿಜ್ಯ ಕಟ್ಟಡಗಳಿವೆ. ಇದರ ಮೌಲ್ಯ ಒಂಬೈನೂರ ನಲವತ್ತೆರಡು ಕೋಟಿ. siddaramaiah ಕುಟುಂಬದ ಬಳಿ ಸುಮಾರು ಐವತ್ತೊಂದು ಪಾಯಿಂಟ್ ತೊಂಬತ್ಮೂರು ಕೋಟಿ ಮೌಲ್ಯದ ಆಸ್ತಿ ಇದೆ. ಡಿಕೆ ಶಿವಕುಮಾರ್ ಕುಟುಂಬದ ಬಳಿ ಸುಮಾರು ಒಂದು ಸಾವಿರದ ನಾನೂರ ಹದಿಮೂರು ಕೋಟಿ ಮೌಲ್ಯದ ಆಸ್ತಿ ಇದೆ. ಇವರಿಬ್ಬರಲ್ಲಿ ಡಿಕೆ ಶಿವಕುಮಾರ್ ಕುಟುಂಬ ಹೆಚ್ಚು ಶ್ರೀಮಂತವಾಗಿದೆ. siddaramaiah ನವರ ಕುಟುಂಬದ ಆಸ್ತಿ ಎರಡ್ ಸಾವಿರದ ಹದಿಮೂರರಲ್ಲಿ ಹದಿಮೂರು ಕೋಟಿ ಇತ್ತು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಅದು ಐವತ್ತೊಂದು ಕೋಟಿಯಾಗಿದೆ. ಡಿಕೆ ಶಿವಕುಮಾರ್ ಅವರ ಕುಟುಂಬದ ಆಸ್ತಿ ಎರಡ್ ಸಾವಿರದ ಹದಿಮೂರರಲ್ಲಿ ಇನ್ನೂರ ಐವತ್ತೊಂದು ಕೋಟಿ ಇತ್ತು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸಾವಿರದ ನಾನೂರ ಹದಿಮೂರು ಕೋಟಿಯಾಗಿದೆ. siddaramaiah ನವರ ಕುಟುಂಬ ಎರಡು ಪಾಯಿಂಟ್ ಮೂರು ಕೋಟಿ ರೂಪಾಯಿ ಸಾಲ ಬಾಕಿ ಉಳಿಸಿಕೊಂಡಿದೆ. ಡಿಕೆ ಶಿವಕುಮಾರ್ ಕುಟುಂಬ ಐವತ್ತು ಪಾಯಿಂಟ್ ಮೂರು ಕೋಟಿ ರೂಪಾಯಿ ಸಾಲ ಬಾಕಿ ಉಳಿಸಿಕೊಂಡಿದೆ. siddaramaiah ನವರ ವಾರ್ಷಿಕ ಆದಾಯ ಇಪ್ಪತ್ತು ಪಾಯಿಂಟ್ ನಲವತ್ತೊಂಬತ್ತು ಲಕ್ಷ ರೂಪಾಯಿ. ಡಿಕೆ ಶಿವಕುಮಾರ್ ಅವರ ವಾರ್ಷಿಕ ಆದಾಯ ಹದಿನಾಲ್ಕು ಕೋಟಿ ಇಪ್ಪತ್ತು ನಾಲ್ಕು ಲಕ್ಷ ರೂಪಾಯಿ. siddaramaiah ನವರ ಪತ್ನಿ ಪಾರ್ವತಿಯವರ ವಾರ್ಷಿಕ ಆದಾಯ ಒಂದು ಕೋಟಿ ಎಂಟು ಲಕ್ಷ ರೂಪಾಯಿಗಳು. ಡಿಕೆ ಶಿವಕುಮಾರ್ ಪತ್ನಿ ಉಷಾರವರ ವಾರ್ಷಿಕ ಆದಾಯ ಒಂದು ಲಕ್ಷ ತೊಂಬತ್ತು ಸಾವಿರ ರೂಪಾಯಿಗಳು. siddaramaiah ನವರು ಕುರುಬ ಸಮುದಾಯದವರು. ಡಿಕೆ ಶಿವಕುಮಾರ್ ಅವರು ಒಕ್ಕಲಿಗ ಸಮುದಾಯದವರು. ಇದು ಸ್ನೇಹಿತರೆ, siddaramaiah ಮತ್ತು ಡಿಕೆ ಶಿವಕುಮಾರ್ ಪೈಕಿ ಯಾರು ಬೆಸ್ಟ್, ಯಾವ ವಿಚಾರಗಳಲ್ಲಿ ಯಾರು ಮುಂದಿದ್ದಾರೆ ಅನ್ನುವುದರ ಕುರಿತಾದ ಒಂದಷ್ಟು ಮಾಹಿತಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.